ರಾಜ್ಯ ಪುರಸ್ಕಾರ ಪೂರ್ವ ಸಿದ್ಧತಾ ಪರೀಕ್ಷಾ ಶಿಬಿರವನ್ನು ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಶಿವಮೊಗ್ಗ ಜಿಲ್ಲಾ ಶಾಖಾ ವತಿಯಿಂದ ನಗರದ ಭೇಜ್ ರಸ್ತೆಯ ಸ್ಕೌಟ್ ಭವನದಲ್ಲಿ ಆಯೋಜಿಸಲಾಗಿದ್ದ 3 ದಿನಗಳ ಸ್ಕೌಟ್ ಮತ್ತು ಗೈಡ್ಸ್ ರೋವರ್ಸ್ ರೇಂಜರ್ಸ್ ವಿಭಾಗದ ರಾಜ್ಯ ಪುರಸ್ಕಾರ ಪೂರ್ವ ಸಿದ್ಧತಾ ಶಿಬಿರ ಸಂಪನ್ನಗೊಂಡಿದೆ. ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ 250ಕ್ಕೂ ಹೆಚ್ಚು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಶಿಬಿರದಲ್ಲಿ ಪಾಲ್ಗೊಂಡು ಉತ್ತಮ ತರಬೇತಿಯ ಜೊತೆಗೆ ಜೀವನದ ಕಲೆಗಳನ್ನು ಕಲಿತು ಸಂತೋಷಗೊಂಡರು. ಇದೇ ಸಂದರ್ಭದಲ್ಲಿ ಭಾರತ ಸ್ಕೌಟ್ಸ್ ಮತ್ತು ಗೈಡ್ಸ್ನ ಜಿಲ್ಲಾ ಮುಖ್ಯ ಆಯುಕ್ತರಾದ ಶ್ರೀ ಕೆಪಿ ಬಿಂದು ಕುಮಾರ್ ಅವರು ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಾ, ವಿದ್ಯಾರ್ಥಿಗಳ ಮುಂದಿನ ಭವಿಷ್ಯಕ್ಕೆ ರಾಜ್ಯ ಪುರಸ್ಕಾರವು ಉತ್ತಮ ವೇದಿಕೆಯಾಗಿದೆ. ವಿದ್ಯಾರ್ಥಿಗಳು ಶ್ರದ್ಧೆ ಹಾಗೂ ಆಸಕ್ತಿಯಿಂದ ಕಲಿತರೆ ಸುಲಭವಾಗಿ ರಾಜ್ಯ ಪುರಸ್ಕಾರವು ಉತ್ತಮ ವೇದಿಕೆಯಾಗಿದೆ. ವಿದ್ಯಾರ್ಥಿಗಳು ಶ್ರದ್ಧೆ ಹಾಗೂ ಆಸಕ್ತಿಯಿಂದ ಕಲಿತರೆ ಸುಲಭವಾಗಿ ರಾಜ್ಯ ಪುರಸ್ಕಾರ ಪಡೆದು ಮುಂದೆ ರಾಷ್ಟ್ರಮಟ್ಟಕ್ಕೆ ತಲುಪಬಹುದು. ಇದು ಅವರ ಸಾಧನೆಯ ಆರಂಭ ಹಂತವಾಗಿದೆ ಅಂತ ಹೇಳಿದ್ರು.
ಟೈಮ್ ಹೋಗ್ಬಿಡುತ್ತೆ ತುಂಬ. ಹಾಗೆ ನಮ್ಮ ಈ ಒಂದು ಶಿಬಿರಕ್ಕೆ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನಮ್ಮ ಜಿಲ್ಲಾ ಗೈಡ್ ಆಯುಕ್ತರಾದ.
ಹೊಂಗಿರಣ ಶಾಲೆಯಲ್ಲಿ ಓದ್ತೀನಿ. ನಮ್ಮ ಶಾಲೆಯಲ್ಲಿ ವಾರಕ್ಕೊಂದ್ಸತಿ ಸ್ಕೌಟ್ ಆ್ಯಂಡ್ ಗೈಡ್ ಕ್ಲಾಸಸ್ ನಡೆಯುತ್ತೆ. ಹಾಗೆ ಅಲ್ಲಿ ನಡೆದಿರೋಂಥ ಎಲ್ಲ ಕ್ಲಾಸಸ್ ಎಲ್ಲ ಇಲ್ಲಿ ಒಂದು ಸತಿ ರಿವೈಸ್ ಆದಂಗೆ ಅನ್ನಿಸ್ತು. ಮತ್ತು ನಮಗೆ ಇಲ್ಲಿ ಅಲ್ಲಿ ಎಷ್ಟು ಇಂಟ್ರಾಕ್ಟಿವ್ ಆಗಿ ಹೇಳ್ಕೊಡ್ತಿದ್ರೋ ಅಷ್ಟೇ ಇಂಟ್ರಾಕ್ಟಿವ್ ಮತ್ತು ಪೇಷನ್ಸಿಂದ ಇಲ್ಲಿ ಇರೋ ಟೀಚರ್ಸ್ ಎಲ್ಲ ಹೇಳ್ಕೊಟ್ಟಿದ್ರು. ಮತ್ತು ನಮ್ಗೆ ಇಲ್ಲಿ ಬೇರೆ ಬೇರೆ ಸ್ಕೂಲವ್ರ ಜೊತೆ ತುಂಬ ಮಿಂಗಲ್ ಆಗೋಕ್ಕೆ ಅವಕಾಶ ಸಿಕ್ತು. ಮತ್ತು ಹೊಸ ಫ್ರೆಂಡ್ಸ್ ಎಲ್ಲ ಮಾಡಿದ್ವಿ. ಹಾಗೆ ಈ ಜಿಲ್ಲಾ ಸಂಸ್ಥೆಯವರು ನಮಗೆ ಅವ್ರದ್ದು ಅಡ್ವಾಂಟೇಜ್ ನೋಡ್ಕೊಂಡಿಲ್ಲದೆ ನಮಗೆ ರಾಜ್ಯ ಪುರಸ್ಕಾರಕ್ಕೋಸ್ಕರ ಪ್ರಿಪೇರ್ ಮಾಡಿಸಿದ್ದಾರೆ. ಹಾಗೆ ಇನ್ ರಿಟರ್ನ್ ನಾವು ಪಾಸಾಗಿ ನಮ್ಮ ಜಿಲ್ಲೆಯ.
ನಮಃ. ನನ್ನ ಹೆಸರು ಗಾನವಿಶ್ರೀ. ಕಸ್ತೂರಬಾ ಬಾಲಿಕಾ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗದಿಂದ ಬಂದಿರುತ್ತೇನೆ. ನಾವು ಇಲ್ಲಿ ಬಂದಿರುವ ಮುಖ್ಯ ಉದ್ದೇಶ, ನಾವೆಲ್ಲರೂ ರಾಜ್ಯ ಪುರಸ್ಕಾರ ಎಂಬ ಜೀವನದ ಒಂದು ಮೈಲಿಗಲ್ಲನ್ನು ತಲುಪಬೇಕು. ಅದರಲ್ಲಿಯೂ ನಾನು ಒಬ್ಬ ಗೈಡ್ ಎಂದು ಹೇಳಿಕೊಳ್ಳಲು ನನಗೆ ತುಂಬ ಹೆಮ್ಮೆ ಇದೆ. ಅದರಲ್ಲೂ ನಾವು ಒಂದು ವರ್ಷಗಳಲ್ಲಿ ಕಲಿಯಬೇಕಾದ ಅಂಶಗಳನ್ನೆಲ್ಲ 3 ದಿನಗಳಲ್ಲಿ ತುಂಬ ಅಚ್ಚುಕಟ್ಟಾಗಿ ನಮಗೆ ಅರ್ಥ ಆಗುವ ರೀತಿಯಲ್ಲಿ ಮತ್ತು ಪ್ರೀತಿಯಿಂದ ಹೇಳಿಕೊಟ್ಟಿರೋ.
ನಮ್ಮ ಎಲ್ಲ ಗುರುವೃಂದದವರಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳು.
ಇರುವಂತಹ ಎಲ್ಲ ಗಣ್ಯರಿಗೂ ನನ್ನ ನಮನಗಳನ್ನು ತಿಳಿಸ್ತೇನೆ. ಮೊದಲಿಗೆ ನನ್ನ ನಮನಗಳನ್ನ ತಿಳಿಸ್ತೇನೆ. ನಾನು ಮೊದಲು ಬೇಡನ್ ಪೌಲ್ ಅವರು ಹೇಳಿದ ಒಂದು ಮಾತಿನ ಮೂಲಕ ನನ್ನ ಅನಿಸಿಕೆಯನ್ನು ಸ್ಟಾರ್ಟ್ ಮಾಡೋಕ್ಕೆ ಬಯಸ್ತಾ ಇದ್ದೀನಿ. ಅವರೊಂದು ಮಾತು ಹೇಳ್ತಾರೆ ಅಂದ್ರೆ ಏನಂತ ಅಂದ್ರೆ, ಸ್ಕೌಟ್ಸ್ ಗೈಡ್ಸ್ ಇದು ಸೈನಿಕ ಸಂಸ್ಥೆಯಲ್ಲ, ನಾವು ಒಳ್ಳೆಯ ನಾಗರಿಕ ವ್ಯಕ್ತಿಗಳನ್ನ ರೂಪಿಸ ಹೊರಟಿದ್ದೇವೆ ವಿನಃ ಅನುಕರಣೀಯ ಸಿಪಾಯಿಗಳ ಒಂದು ತಂಡವನ್ನಲ್ಲ.
ನಾಯಕರಾದಂಥ ಶ್ರೀಯುತ ಎಚ್ ಶಿವಶಂಕರ್ ಸರ್ ಇರ್ತಾರೆ. ಅವರು ನಿಮ್ಮನ್ನೆಲ್ಲ ಗೈಡ್ ಮಾಡ್ತಾರೆ scouts. So he will be the leader of the scout section camp. Clear? And guide ವಿಭಾಗಕ್ಕೆ ನಮ್ಮ ಜಿಲ್ಲಾ ತರಬೇತಿ ಆಯುಕ್ತರು ಗೈಡ್ ಇತ್ತೀಚೆಗೆ ಕೊಂಡಜ್ಜಿನಲ್ಲಿ ಶಿಕ್ಷಕರಿಗೆ ತರಬೇತಿಯನ್ನು ಯಶಸ್ವಿಯಾಗಿ ಪೂರೈಸಿ ರಾಜ್ಯದಲ್ಲಿ ಕರ್ನಾಟಕ ಸ್ಟೇಟಿನ ಸಾರಿ ಕರ್ನಾಟಕ ರಾಜ್ಯದಲ್ಲಿ ಶಿವಮೊಗ್ಗ ಜಿಲ್ಲೆಯ ಗೈಡ್ ವಿಭಾಗದ ಟೀಮ್ ಸ್ಟ್ರಾಂಗ್ ಅಂತ ತೋರಿಸ್ಕೊಟ್ಟು ಬಂದಿರೋರು ಅಂದರೆ ನಮ್ಮ ಗೀತಾ ಚಿಕ್ಕಮಠ್ ಮೇಡಮ್ ಅವರು. So she will be leading the guide wing. Madam, please come. Right? ಹಾಗೆಯೇ ಇನ್ನು ನಮ್ಮ ಚಂದ್ರಶೇಖರ್ ಅವರನ್ನು ಕರೀತೀನಿ, ಬಂದು ಅವರು ಒಂದು 5 ನಿಮಿಷ. ಅದ್ರ ಜೊತೆಗೇನೆ ನಮ್ಮ ರೇಂಜರ್ ವಿಭಾಗದಲ್ಲಿ ಬ್ಲಾಕ್ಸ್ ಇದೆ, you can use that, right? ಏನಾದರೂ ನಿಮಗೆ ಅಲ್ಲಿ ನ್ಯೂನತೆ ಇದೆ, ಅಲ್ಲಿ ನೀರು ಬರ್ತಾ ಇಲ್ಲ, ಫ್ಲಶ್ ಆಗ್ತಿಲ್ಲ, ಏನಾರು ಆ ಥರ ಇದ್ದರೆ ನಮ್ಮ ಮಲ್ಲಿಕಾರ್ಜುನ್ ಕಾನೂರ್ ಸರ್ ಇದ್ದಾರೆ, ಕ್ಯಾಂಪ್ ಮಾಸ್ಟರ್, ಅವ್ರ ಹತ್ರ ನೀವು ಗಮನ ಹರಿಸಿ. ಇಲ್ಲಾಂದ್ರೆ ನಿಮ್ಮ ಲೀಡರ್ಸ್ಗಳ ಮುಖಾಂತರ, ಸ್ಟಾಫ್ ಮುಖಾಂತರ ಅವ್ರಿಗೆ ತಿಳಿಸಿದ್ರೆ he will attend to that, right? ಸರಿ, ಇನ್ನು ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲೂ ಇದೆ. This is also pure drinking water.
ಕುಡಿತೀವಿ, ಏನು ತೊಂದರೆ ಇಲ್ಲ. ಜೊತೆಗೆ ತರ್ಸಿಟ್ಟಿದೆ, ನಿಮ್ಮ ವಾಟರ್ ಬಾಟ್ಲಲ್ಲಿ ಇಟ್ಕೊಳ್ಳಿ. ಯಾರಿಗಾದ್ರೂ ಬಿಸಿನೀರು ಬೇಕು ಅಂದರೆ ಪ್ಲೀಸ್ let us ನಾವು ಕುಡಿಲಿಕ್ಕೆ. ಅದನ್ನು ಬೇಕಿದ್ರೆ ಮಧ್ಯಾಹ್ನದಿಂದ ನಾವು ಬಿಸಿನೀರೇ ವ್ಯವಸ್ಥೆ ಮಾಡಿರ್ತೀವಿ. ಕ್ಲಿಯರ್?